ಆತ್ಮೀಯ ನನ್ನ ಎಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಮಲ್ಲಿಕಾರ್ಜುನವರು ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ಇವತ್ತು ನಾವು ಚಿಲ್ಲಿ ಕ್ರಾಸಿಂಗ್, ಮೆಣಸಿನ ಗಿಡ ಕ್ರಾಸಿಂಗ್ ಅಂದರೆ ಬೀಜ ಮಾಡಲಿಕ್ಕೆ ಬೇಕಾದಂಥ ಮೆಣಸಿನಕಾಯನ್ನು ತೆಗಲಿಕ್ಕೆ ವಿಶೇಷವಾಗಿ ಬೆಳೀತಕ್ಕಂಥ ಒಂದು ಚಿಲ್ಲಿ ಪ್ಲಾಟಲ್ಲಿ ಇದ್ದೀವಿ. ಮೆಣಸಿನ ಗಿಡನ ವಿಶೇಷ ರೀತಿಯಿಂದ ಬೆಳೀತಕ್ಕಂಥ ಒಂದು ಚಿಲ್ಲಿ ಪ್ಲಾಟಲ್ಲಿದ್ದೀವಿ. ಈ ಪ್ಲಾಟ್ಗೆ ಗಿಡಗಳು ತುಂಬ ಮುದುರಾಗಿತ್ತು. ಈ ಒಂದು ಸಿಚುವೇಶನ್ದಲ್ಲಿ ನಾವು 15 ದಿನದ ಹಿಂದೆ ಇದಕ್ಕೆ ನಮ್ಮ RPS 76ನ ಸ್ಪ್ರೇ ಕೊಟ್ಟಿದ್ವಿ. ಕೊಟ್ಟ ಮೇಲೆ ತುಂಬ ಬದಲಾಗುತ್ತೆ, ಗ್ರೋತ್ ಚೆನ್ನಾಗಿ ಬಂದೈತೆ. ಆಮೇಲೆ ಕಾಯಿಗಳ ಪ್ರಮಾಣ, ಕೊಲ್ಲೆಗಳ ಪ್ರಮಾಣ, ಏನಂದರೆ ಹೂಗಳು ಸೆಟ್ ಆಗಿರೋದು, ಆಮೇಲೆ ಕೊಲ್ಲೆಗಳ ಪ್ರಮಾಣ ಕೂಡ ತುಂಬ ಚೆನ್ನಾಗಾಗೈತೆ. ಇದನ್ನು ನಾನು ಮಾತಾಡೋದಲ್ಲ, ನಮ್ಮ ರೈತರ ಜೊತೆಗೆ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ.
ನಮಸ್ತೆ, ನಿಮ್ಮ ಹೆಸರಪ್ಪ?
ಮಹೇಶ್ ಅಂತ ಸರ್.
ಮಹೇಶ್ ಸರ್, ಯಾವ ಊರ್ರಿ?
ಸೋಮ್ ಸರ್.
ಸೋಮಸಾಗರ.
ಹ್ಞೂ.
ಈಗ ನಾನು ಈ RPS ಅನ್ನು ಕೊಡೋಕ್ಕಿಂತ ಮುಂಚೆಕ ನಿಮ್ಮ ತೋಟದಲ್ಲಿ ಏನೇನು ಸಮಸ್ಯೆ ಇತ್ತು?
ಎಲ್ಲ ಐತೆ ಸರ್, ಮುಟ್ರಿ ರೋಗ ಐತೆ ಸರ್, ಮತ್ತು ಮೈಟ್ಸ್ ಇತ್ತು, ಎಲ್ಲ ಐತೆ ಸರ್ ಅದು.
ಹಾಂ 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 ಹಾಂ
ಎಲ್ಲ ಅದನ್ನ RPX ಹೊಡೆದ ಮೇಲೆ ಎಲ್ಲ ಕಂಟ್ರೋಲ್ ಆಯ್ತು.
RPS 76 ಹೊಡೆದ್ಮೇಲೆ ಎಲ್ಲ ಕಂಟ್ರೋಲ್ ಆಗತ್ತೆ. ಆಮೇಲೆ ಗಿಡ ಗ್ರೋತ್ ಹೆಂಗಾಗತ್ತೆ? ನಾವು ಹೊಡಕಿನ ಮುಂಚೆಗೆ ಹೆಂಗಿತ್ತು, ಈಗ ಹೆಂಗಾಗ್ಯದ?
ಬೇಸ್ ಐತೆ ಸರ್, ಗ್ರೋತ್ ಏನು ಚೆನ್ನಾಗೈತೆ ಸರ್.
ಗ್ರೋತ್ ಚೆನ್ನಾಗಾಗತ್ತೆ. ಆಮೇಲೆ ಕೊಲ್ಲಿಗಳ ಪ್ರಮಾಣನೂ ಚೆನ್ನಾಗಾಗತ್ತೆ.
ಹ್ಞೂ ಸರ್.
ಹೌದಂತೀರ?
ಕೊಲ್ಲಿಗಳು ಜಾಸ್ತಿ ಐತೆ ಸರ್.
ಕೊಲ್ಲಿಗಳು ಜಾಸ್ತಿ ಆಗತ್ತೆ. ಆಮೇಲೆ ಹೂವದ ಪ್ರಮಾಣ ಜಾಸ್ತಿ ಆಗತ್ತೆ.
ಹೌದೌದು ಸರ್.
ಹೂವು ಜಾಸ್ತಿ ಆಗತ್ತಲ್ಲ?
ಜಾಸ್ತಿ ಐತೆ ಸರ್.
ಹೂವು ಜಾಸ್ತಿ ಆಗತ್ತೆ. ಈ RPS ನಿಮಗೆ ತುಂಬ ಉಪಯೋಗ ಆಗತ್ತಲ್ಲ?
ಉಪಯೋಗ ಆಯ್ತು ಸರ್.
ಇದನ್ನ ಯಾವ ಥರ ಬಳಸಿದ್ರಿ ನೀವು? ಸ್ಪ್ರೇ ಮಾಡಿದ್ರಿ ಮತ್ತು ಡ್ರಿಂಚಿಂಗ್ ಮಾಡಿದ್ರಲ್ಲ?
ಹಾಂ, ಡ್ರಿಂಚ್ ಮಾಡಿ ಸರ, ಫ್ರೈನು ಮಾಡಿ.
ಸ್ಪ್ರೇನು ಮಾಡಿರಿ, ಒಂದು ಅರ್ಧ ಲೀಟ್ರ್ ಡ್ರಿಂಚಿಂಗು ಮಾಡಿರಿ.
ಹಾಂ, ಮಾಡಿ ಸರ್.
ಎರಡು ಸಲ ಸ್ಪ್ರೇ ಮಾಡ್ಕೊಂಡ್ರಿ.
ಹ್ಞೂ ಸರ್.
ಒಂದು ಸಲ ನೀವು ಡ್ರಿಂಚ್ ಮಾಡಿದ್ರಿ.
ಡ್ರಿಂಚ್ ಮಾಡಿ ಸರ್.
ಅಷ್ಟು ಮಾಡೋದಕ್ಕೆ ತುಂಬ ಚೆನ್ನಾಗಿ ಬಂತು.
ಚೆನ್ನಾಗಿ ಬಂತು ಸರ್.
ಹೌದಾ?
ಹ್ಞೂ.
ಉಳಿದಂಥ ಎಲ್ಲ ರೈತರಿಗೆ, ಈ ಥರ ಪ್ಲಾಟ್ ಮಾಡೋಂಥ ರೈತರು ಏನದ್ರಲ್ಲ, ಅವ್ರಿಗೆಲ್ಲರಿಗೂ RPS ಬಳಸೋಕೆ ಹೇಳ್ತೀರಾ?
ಆಯ್ತು ಸರ್, ಹೇಳ್ತೀವಿ ಸರ್.
ಹೇಳ್ತೀರಾ?
ಹ್ಞೂ sir.
Okay sir, thank you.
Thank you.
ಅದೇ ಥರ ನನ್ನ ಉಳಿದಂಥ ಎಲ್ಲ ರೈತ ಮಿತ್ರರೇ, ಇದೇನೆಂದರೆ ವಿಶೇಷವಾಗಿ ಈ ಥರದ ಚಿಲ್ಲಿ ಪ್ಲಾಟ್ಗಳಿಗೆ ಮುದುರು ಬಂದರೆ ಅಷ್ಟು ಈಜಿ ಕಂಟ್ರೋಲ್ ಆಗಲ್ಲ. ನೀವು ಸಾಕಷ್ಟು ಕಡೆ ನೋಡಿರ್ತೀರಿ. ಈ ಸಲ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಾರೆ ನಮ್ಮ ರೈತರು. ಬಟ್ ನಮ್ಮ RPS ತುಂಬ ಅದ್ಭುತವಾಗಿ ಇದ್ರ ಮೇಲೆ ವರ್ಕ್ ಆಗೈತೆ. ಮುದುರು ಬಂದಂಥ ಗಿಡಗಳು, ರೈತರೇ ಹೇಳಿದ್ರಲ್ಲ, ಮುದುರು ಬಂದಂಥ ಗಿಡಗಳು ಕೂಡ ಕ್ಲಿಯರ್ ಆದವು, ಚೆನ್ನಾಗಿ ಬಂತು ಸರ್ ಕೊಲ್ಲಿಗಳ ಪ್ರಮಾಣನೂ ಅಂತ ಹೇಳಿದ್ರು. ಅದೇ ಥರ ನಿಮಗೆ ಲೈವಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಅದ್ಭುತವಾಗಿ ಇವತ್ತು ಗ್ರೋತ್ ಹಂಗೆ ಬಂದೈತೆ, ಕೊಲೆಗಳ ಪ್ರಮಾಣನೂ ಹಂಗೆ ಆಗೈತೆ. ಈ ಥರ ಗ್ರೋತಿಂಗ್ ಚೆನ್ನಾಗಿ ಬಂದರೆ, ಕೊಲೆಗಳ ಪ್ರಮಾಣ ಚೆನ್ನಾಗಿ ಬಂದರೆ ನಾಳೆ ಕಾಯಿ ಕೂಡ ಚೆನ್ನಾಗಿ ಸಿಗ್ತದೆ. ಆಮೇಲೆ ಬೀಜದ ತೂಕ ಕೂಡ ನಿಮಗೆ ಚೆನ್ನಾಗಿ ಬರ್ತದೆ. ಯಾಕಂದರೆ ನಮ್ಮ RPS 76ಅಲ್ಲಿ ಸುಮಾರು 16 ಮೇನ್ ನ್ಯೂಟ್ರೆಂಟ್ಗಳು ಇರೋದ್ರಿಂದ ಎಲ್ಲ ಹಂತಕ್ಕೂ ಕೂಡ ವರ್ಕ್ ಆಗ್ತಾ ಇರ್ತದೆ. ಹಾಗಾಗಿ ಪ್ರತಿಯೊಬ್ಬ ರೈತ ಬಾಂಧವರು, ಪ್ರತಿಯೊಬ್ಬ ಬೆಳೆ ಮಾಡ್ತಕ್ಕಂಥ ನನ್ನ ಅನ್ನದಾತರು ಈ ಒಂದು RPS 76ನ ಬಳಸ್ಕೊಂಡು ತಮ್ಮ ಖರ್ಚು ವೆಚ್ಚಗಳು ಕಡಿಮೆ ಮಾಡ್ಕೊಂಡು ಲಾಭದಾಯಕ ಕೃಷಿ ಮಾಡ್ಬೇಕಂತಂದು ಹೇಳ್ತಾ ಈ ಮೂಲಕ ಈ ಒಂದು ವಿಡಿಯೋನ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ ಧನ್ವಂತರಿ.